ರೈತರು ಜಾನುವಾರುಗಳಿಗೆ ತಪ್ಪದೇ ಲಸಿಕೆ ಹಾಕಿಸಿಕೊಂಡು ಕಾಲು ಬಾಯಿ ಜ್ವರ ರೋಗ ನಿರ್ಮೂಲನೆ ಮಾಡಲು ಸಹಕರಿಸಬೇಕು ಎಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಹೇಳಿದರು.
ನಾವು ಪಶುಪಾಲನಾ ಇಲಾಖೆಯಿಂದ ಬಂದಿದ್ದೀವಿ. ಈ ದಿನ ಸಿದ್ದಾಪುರ ಗ್ರಾಮದಲ್ಲಿ ನಾವು 8ನೇ ಸುತ್ತಿನ
ತಾಲೂಕಿನ ಸಿದ್ದಾಪುರ ಗ್ರಾಮದಲ್ಲಿ ಪಶು ಇಲಾಖೆಯಿಂದ ಹಮ್ಮಿಕೊಂಡ ಜಾನುವಾರುಗಳ ಕಾಲು ಬಾಯಿ ರೋಗ ಲಸಿಕೆ ನೀಡುವ ರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ರಾಷ್ಟ್ರೀಯ ಕಾರ್ಯಕ್ರಮವಾದಂಥ ಕಾಲುಬಾಯಿ ಜ್ವರದ ಲಸಿಕೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ
ರೈತರಿಗೆ ಆರ್ಥಿಕ ಸಂಕಷ್ಟ ಉಂಟು ಮಾಡುವ ಎತ್ತು, ಹೋರಿ, ಹಸು ಹಾಗೂ ಎಮ್ಮೆಗಳಿಗೆ ತಗುಲುವ ಮಾರಕ ಕಾಲು ಬಾಯಿ ರೋಗ ನಿಯಂತ್ರಣ ಕಾರ್ಯಕ್ರಮ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಕಾಲು ಬಾಯಿ ರೋಗ ಬರದಂತೆ ಪಶು ಸಂಗೋಪನಾ ಇಲಾಖೆಯಿಂದ ಉಚಿತವಾಗಿ ನೀಡುತ್ತಿರುವ ಲಸಿಕೆ ಹಾಕಿಸಿ ಮುನ್ನೆಚ್ಚರಿಕೆ ವಹಿಸಬೇಕು.
ನಮ್ಮ ತಾಲೂಕಿನ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದಂಥ ಗದ್ಗೆ ತಿಪ್ಪೇಸ್ವಾಮಿ ಅವ್ರನ್ನ ಕೇಳ್ಕೊಂತೀವಿ. ಅವರು ಬರ್ತೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನಲ್ಲಿ ಇದೇ ಗ್ರಾಮದಲ್ಲಿ ಮೊದಲನೇದಾಗಿ ಚರ್ಚೆ ಮಾಡ್ತಾ ಇದ್ದೀವಿ. ಅದಕ್ಕೆ ಅವರು ಕೊಟ್ಟು ಈ ದಿನ ಬಂದಿದ್ದಾರೆ.
ಇಲಾಖೆ ಸಿಬ್ಬಂದಿ ಹೆಚ್ಚಿನ ಪ್ರಚಾರದ ಮೂಲಕ ರೈತರಿಗೆ ಮಾಹಿತಿ ನೀಡಬೇಕು ಎಂದರು.
ಅವ್ರಿಗೆ
ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮಂಗಳ, ಸದಸ್ಯರಾದ ಪ್ರಭು ಯಾದವ್, ಡಿ ರೇಣುಕಮ್ಮ, ಗೌರಮ್ಮ ಮತ್ತು ಎಸ್ಟಿ ಪಾತಲಿಂಗಪ್ಪ, ದ್ಯಾಮಲಾಂಬ, ವಿಜಯಮ್ಮ, ಪಶುಸಂಗೋಪನೆ ಸಹಾಯಕ ನಿರ್ದೇಶಕ ಡಾ ಶ್ರೀನಿವಾಸ್ ಬಾಬು ಚಳ್ಳಕೆರೆ, ಪಶುವೈದ್ಯರಾದ ರಂಗಸ್ವಾಮಿ, ಶಾಂತಮೂರ್ತಿ, ರುದ್ರಮುನಿ ಬಾಯನ್, ನವೀನ್ ಅನ್ಯೋಧೆ.
ಇನ್ನೋರ್ವ ಅತಿಥಿಗಳಾದಂಥ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಈ ಗ್ರಾಮದ ಅಧ್ಯಕ್ಷರು, ಈ ಊರಿನವರೇ, ಆದರೂ ಅಗ್ರಂಗೆರೆ ಗ್ರಾಮದವರು, ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಅವರು ಸಹ ಕೊಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೀನಿ. ಮತ್ತು ಈ ಕಾರ್ಯಕ್ರಮನ ನಾವು ಒಂದು ನಾಟಿ ಹಸು ಮುಖಾಂತರ ಚಾಲನೆ ಮಾಡ್ಬೇಕಂತೇಳಿ ಕೇಳ್ಕೊಂತ ಮತ್ತು ಎರಡು ಮಾತುಗಳನ್ನ ಆಡ್ಬೇಕಂತೇಳಿ ಗ್ಯಾರಂಟಿ ಸಮಿತಿ ಅಧ್ಯಕ್ಷರ ಜೊತೆಗೆ ತಿಪ್ಪೇಸ್ವಾಮಿ.
ಚಳ್ಳಕೆರೆ ತಾಲೂಕು ಪಶು ವೈದ್ಯಾಧಿಕಾರಿಗಳು ಮತ್ತು ಅವರ ಸಿಬ್ಬಂದಿ ವರ್ಗದವರು ನಿನ್ನೆ ತಾನೇ ನಮಗೆ ಮಾಹಿತಿಯನ್ನು ಕೊಟ್ಟರು. ಮರುದಿನಾಗಿ ನಾವು ಈ ಒಂದು ಕಾಲು ಮತ್ತು ಬಾಯಿ ಜ್ವರದ ಲಸಿಕೆಯನ್ನು ಮಾಡ್ತೀವಿ ಅಂತೇಳಿ ಕೇಳ್ಕೊಂಡಾಗ ನಾನು ನಮ್ಮೂರಲ್ಲಿ ಮಾಡ್ರಿ ಅಂತ ಹೇಳಿದೆ. ಶಾಸಕರು ಬರಬೇಕಾಯಿತು. ಶಾಸಕರು ಅನಿವಾರ್ಯ ಕಾರಣಗಳಿಂದ ಬಂದಿದ್ದಂಥ ಸಂದರ್ಭದಲ್ಲಿ ನೀವೇ ಮಾಡೋಣ ಸರ್, ನಾಳೆ ಸ್ಟಾರ್ಟ್ ಮಾಡೋಣ ಅಂತ ಹೇಳಿದಾಗ ನಾನು ಅವರಿಗೆ ಇಲ್ಲ, ನಮ್ಮೂರಲ್ಲಿ ಮಾಡ್ರಿ, ನಿಮ್ಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿಯಾಗಿ ಇವತ್ತು ಅವರು ಮೊದಲನೇದಾಗಿ ನಮ್ಮೂರಿನ ಪರವಾಗಿ ಎಲ್ಲ ಡಾಕ್ಟರ್ ವೃಂದದವರಿಗೆ ನಾನು ಸ್ವಾಗತವನ್ನು ಕೋರ್ತಾ, ಅದೇ ರೀತಿಯಾಗಿ ಇವತ್ತು ಏನು ಸರ್ಕಾರ ಎಲ್ಲ ರೈತರಿಗೆ ವಿಧ ವಿಧವಾದ ನೋಡು ದನಗಳಿಗೆ ಆದಂಥ ಲಸಿಕೆ ಇರ್ಬೋದು, ಕುರಿ, ಮೇಕೆ ಮತ್ತು ಎಲ್ಲ ರೀತಿಯ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಎಷ್ಟು ಗ್ರಾಮಗಳಿದ್ದಾವೆ, ಎಷ್ಟು ದನಕರುಗಳಿದ್ದಾವೆ, ಅವರೆಲ್ಲ ಲೆಕ್ಕವನ್ನು ತೆಗೆದುಕೊಂಡು ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ನೀಡಿ ಒಳ್ಳೆಯ ಸರ್ಕಾರದ ಎಲ್ಲ ಸವಲತ್ತುಗಳನ್ನು ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಿನ ಡಾಕ್ಟರ್ಗಳು ಯಶಸ್ವಿಯಾಗಿ ಒಂದು ಕಾರ್ಯವನ್ನು ಸರ್ಕಾರದ ಆದೇಶದಂತೆ ಎಲ್ಲ ಕಾರ್ಯವನ್ನು ನೆರವೇರಿಸಿ ಇವತ್ತು ನಮ್ಮ ಗ್ರಾಮಕ್ಕೆ ಬಂದಿದ್ದಾರೆ. ಅವರಿಗೆ ಮತ್ತು ನಮ್ಮ ಗ್ರಾಮದ ಎಲ್ಲ ರೈತ ಬಾಂಧವರಿಗೆ ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಸದಸ್ಯರುಗಳಿಗೆ ಎಲ್ಲರಿಗೂ ಅಭಿನಂದಿಸಿ ನಾನು ಒಂದೆರಡು ಮಾತನ್ನ ಮುಕ್ತಾಯ ಮಾಡ್ತಾ ಇದ್ದೀನಿ.
ಎರಡು ಈ ವಿಷಯವಾಗಿ ನಾವು ನಿನ್ನೆನೆ ಚರ್ಚೆ ಮಾಡಿದ್ದು. ಶರತ್ MLA ಸಾಹೇಬ್ರ ಹತ್ರ ವಿಷಯ ಮುಟ್ಟಿಸಿದಾಗ, ಇಲ್ಲ ಇದು ರಾಷ್ಟ್ರೀಯ ಕಾರ್ಯಕ್ರಮ, ನಿಲ್ಲಿಸ್ಬೇಡ್ರಿ, ಮಾಡಿಬಿಡಿ ಅಂತೇಳಿ ಸಮಿತಿ ಅಧ್ಯಕ್ಷರನ್ನ ಜವಾಬ್ದಾರಿ ಕೊಟ್ಟರು. ಹಂಗಾಗಿ ನಾವು ಸರ್ನ ಕೇಳಿದಾಗ, ಅಧ್ಯಕ್ಷರನ್ನ ಕೇಳಿದಾಗ ಅವರು ಒಪ್ಪಿ ಬಂದಿದ್ರು. ತುಂಬ ಧನ್ಯವಾದಗಳು.
ಮತ್ತೆ ನಗರಮಗೆರೆ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಮೇಡಮ್ ಅವರು ಇದ್ದಾರೆ, ರಂಗಸ್ವಾಮಿ ಅವರು, ಮಂಗಳಮ್ಮ ರಂಗಸ್ವಾಮಿ ಅವರು, ಅವ್ರಿಗೂ ಸಹ ಎರಡು ಹಿತನುಡಿಗಳನ್ನ ಆಡ್ಬೇಕಂತ
ಎಲ್ರಿಗೂ ನಮಸ್ಕಾರ. ಯಾವುದೇ ಕಾರ್ಯಕ್ರಮ ಆಗಲಿ ಫಸ್ಟ್ ಸಿದ್ದಾಪುರಕ್ಕೆ, ಯಾವ ಕಾರ್ಯಕ್ರಮ ಆಗಲಿ ಇದೊಂದೇ ಅಲ್ಲ, ಯಾವುದೇ ಕಾರ್ಯಕ್ರಮ ಸಿದ್ದಾಪುರಕ್ಕೆ ಹೇಳ್ತಾರೆ, ಅದಕ್ಕೆ ಎಲ್ಲ ನಮಗೆ ತುಂಬ ಸಂತೋಷ. ಯಾವ ಕಾರ್ಯಕ್ರಮ ಆದರೂ ಅಷ್ಟೇ ಸರ್.
ತುಂಬಾ ಧನ್ಯವಾದಗಳು. ಎಲ್ಲ ಗ್ರಾಮಸ್ಥರು ಈ ಸದುಪಯೋಗನ ಪಡ್ಕೋಬೇಕಂತೇಳಿ ನಾವು ಅಧ್ಯಕ್ಷರಿಗೆ ಚಾಲನೆ ಮಾಡ್ಬೇಕಂತ ಹೇಳಿ
ನಿಧಾನಕ್ಕೆ ಇಟ್ಕೊಳ್ರಿ.
ಇಲ್ಲಾಂದ್ರೆ ಅದನ್ನೇ
ಸಾಕು, ಕಟ್ ಮಾಡೋದು. ಕಿವಿ ಕಿವಿ ಹಿಂಗನ್ರಿ ಸರ್, ಕಿವಿ ಒಳಕ.
ಇಲ್ಲಿ ಬರ್ರಿ. ಬ್ಯಾನರ್ ಬ್ಯಾನರ್ ಫೋಟೋಗಳು ತೆಗೀರಿ, ಫೋಟೋ ಬ್ಯಾನರ್ ಇಟ್ಕೊಬರ್ರಿ.
ಮುಗ್ದಾರ ಸಡ್ಲ ಬಿಟ್ರಿ ಅದು. ಮುಗ್ದಾರ ಸಡ್ಲ ಬಿಡು ತಿಂತ.
ಫೋಟೋ ತೆಗ್ದ ಫೋಟೋಗಳು.
ಹೈ ನೋಡಿ.
ಹೊಡಿಯೋ. ಹಂಗೆ ಮರಳಿ ಇಡ ನೋಡ, ಒಂದೇನು ತುಂಬ್ತಂತ ನೋಡು. ಅದು ಎದಕ್ಕೆ ಕಣಲೇ? ಅದಕ್ಕೆ ಇಡು.
ಏ ಗಾಬರಿ ಆದಂಗೆ ಆಗಿರ್ತಾವ.
ಬಾಣ ಮಂಗಳ ಮುಗಿ.
ಫೋಟೋದ ಅಧ್ಯಕ್ಷ.
ಹೊಡ್ಕಳ ಹೊಡ್ಕಳ ಹುಡುಗ.
ನಡಿಯೋ, ಇಂಜೆಕ್ಷನ್ ಮಾಡ್ತಾರೆ.
ಲೇ ತಡೀರ,
ಇಂಜೆಕ್ಷನ್ ಮಾಡಿಸ್ತಾರೆ ತಡಿ.
ಇಂಜೆಕ್ಷನ್ ಮಾಡ್ತಾರಲ್ಲೇ.